ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು ಬಿಳಿಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಪಂಚಾಯಿತಿಯ ಎಲ್ಲಾ ಸದಸ್ಯರು ಒಗ್ಗೂಡಿ ಕಾಂಗ್ರೆಸ್ ಬೆಂಬಲಿತ ಕಾಮಳ್ಳಿ ನಂಜುಂಡಸ್ವಾಮಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ನಂಜುಂಡಸ್ವಾಮಿ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಎಚ್ ಸಿ. ಮಹದೇವಪ್ಪನವರ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಸುನಿಲ್ ಬೋಸ್ ಅವರ ಸಹಕಾರದ ಅನುದಾನಗಳನ್ನು ಪಡೆದು ಮುಂದುವರೆಸಲು ಪಂಚಾಯಿತಿಯ ಎಲ್ಲ ಗ್ರಾಮಗಳ ಸದಸ್ಯರನ್ನು ಸಹಕಾರವನ್ನು ಪಡೆದು ಅವರ ಅನುಮತಿಯಂತೆ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಕೈಗೊಂಡು ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನಾಗಿ ಹೊರಹೊಮ್ಮಲು ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಡಿಸಿಸಿ ಸದಸ್ಯ ರತ್ನಶೇಖರ್, ಕಾಮಳ್ಳಿ ಗುರುರಾಜ್, ರಂಗಸ್ವಾಮಿ, ಉಪಾಧ್ಯಕ್ಷರಾದ ವಸಂತ, ಮಾಜಿ ಅಧ್ಯಕ್ಷರಾದ ಚಂದ್ರಶೇಖರ್, ಸದಸ್ಯರಾದ ಮಹದೇವಮ್ಮ, ರತ್ನಮ್ಮ, ಮಹೇಶ್, ಲೋಕೇಶ್, ಮಂಜುಳಾ, ಉಮಾ, ರಘು, ರಾಜಮ್ಮ, ನಾಗಮ್ಮ, ಸುಶೀಲಾ, ಶಿವಕುಮಾರ್, ನಾಗಮಣಿ, ಕುಮಾರ್, ರಾಜು, ಲತಾ, ಲೋಕೇಶ್, ಮಹಾದೇವಿ, ಬಿಳಿಗೆರೆ ಸುತ್ತಮುತ್ತ ಗ್ರಾಮಗಳ ಮುಖಂಡರು ಹಾಜರಿದ್ದರು.
ಇವಾಗ ಬನ್ನಿ ಒಬ್ಬೊಬ್ಬರಾಗಿ.
ಎಲ್ಲ ನಿಂತ್ಕೊಳ್ಳಿ ಸರ್.
ಬನ್ನಿ.
ಮಹಿಳೆಯರು ನಿಂತ್ಕೊಳ್ಳಿ. ಆಯ್ತು, ಫುಲ್ ತೆಗೀರಿ ಸರ್ ಮಹಿಳೆಯರು. ನಚ್ಚೂರು ರತ್ನದಿಂದ.
ಮಾದೇವಕ್ಕ ಕನ್ನಡಕನೇ ಕಾಣುತ್ತ.
ಇವ್ರು ಯಾರು ಗೊತ್ತಾಗಲಿಲ್ಲ ನಮ್ಗೆ. ಪತ್ರಕರ್ತರು, ತಮ್ಮ ಹೆಸರು ಸರ್? ಬಸವರಾಜ್. ಪತ್ರಕರ್ತರು ಬಸವರಾಜ್ ಅವರು ಆಗಮಿಸಿ ತಮ್ಮೆಲ್ಲ ಫೋಟೋ ಎಲ್ಲ ಬರೀ ನಾಳೆ ಪೇಪರ್ ಗೀಪರ್ ಹಾಕ್ಸ್ತಾರೆ ಅಂದ್ಕೊಂಡಿದ್ದೀವಿ. ಅವ್ರಿಗೂ ಕೂಡ ನಮ್ಮ ಪಂಚಾಯತಿ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್. ಪರವಾಗಿಲ್ಲ ಬಿಡಿ. ಬಿಡಿ ಸರ್.
ಈ ಒಂದು ಅಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನು ಹೆಚ್ಚು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತ ನಮ್ಮ ಕಾರ್ಯದರ್ಶಿ ಸಾಹೇಬ್ ಪುಟ್ಟರಾಜ್ ಸರ್ ಅವರಿಗೆ ಈ ಸಭೆ ಪರವಾಗಿ ಅಭಿನಂದನೆ ಸಲ್ಲಿಸ್ತಾರೆ.
ಏನು ಮಾತಾಡಿ ಸರ್?
ಹೋಗೋದು ಸರ್ ಒಳಗಡೆಗೇನು
ಸೇರಿ ನನಗೆ ಒಂದು ಇವತ್ತು ಬಯಸದ ಭಾಗ್ಯ ಕೊಟ್ಟಿದ್ದೀರಿ. ನನಗೆ 1.5 ತಿಂಗಳಿಂದ ನನಗೆ ಶ್ರಮ ಪಟ್ಟು ಎಲ್ಲ ನನ್ನ ನಿಷ್ಠೆಯಿಂದ ನನ್ನ ಮುಂದಕ್ಕೆ ತಂದಿದ್ದೀರಿ. ನಾನು ಈ ಥರ ಮುಂದೆ ಈ ಥರ ನಾನು ಮಾಡ್ತಾರೆ ಅಂತ ನಾನು ಕನಸು ನೆನಸು ಕಂಡಿರಲಿಲ್ಲ. ಈಗ ನಾನು ನಮ್ಮ ಪಂಚಾಯಿತಿ ಅಭಿವೃದ್ಧಿ, ಗ್ರಾಮಗಳಿಗೆ ಲೈಟು, ಸ್ವಚ್ಛ ಕುಡಿಯೋ ನೀರು, ಲೈಟು, ಸ್ವಚ್ಛ ಗ್ರಾಮ ಮಾಡ್ತೀನಿ ಅಂತ ನನ್ನ ನಂಬಿಕೆ ಇದೆ. ಆದರೆ ನೀವು ಮಾಡಿ ಮಾಡಿ ಮಾಡೇ ತೋರಿಸ್ತೀನಿ. ಆದರೆ ನೀವೆಲ್ಲ ನನಗೆ ಸಹಕಾರ ಕೊಟ್ಟು ನನಗೆ ಬೆಂಬಲ ಕೊಟ್ಟು ನಿಮ್ಮ ಧೈರ್ಯದಿಂದ ನಾನು ಮಾಡ್ತೀನಿ. ನನ್ನ ಮಾಡಲಿಲ್ಲ ಅಂತ ಅಂದ್ಬಿಡಿ ಬಂದ ಅನುದಾನದಲ್ಲಿ ನನಗೆಲ್ಲ ಎಷ್ಟಾಗುತ್ತೆ ಅಷ್ಟಿಗೆ ನಾನು ಮಾಡೇ ಮಾಡ್ತೀನಿ. ನನಗೆ ಹಣಕಾಸು ಬೇಕಾಗಿಲ್ಲ. ನಮ್ಮ ವಿಶ್ವಾಸ, ನಿಮ್ಮ ವಿಶ್ವಾಸ ನನಗೆ, ನಾನು ಇರೋವರೆಗೆ ನನಗೆ ವಿಶ್ವಾಸ ಕೊಡಿ. ನನಗೆ ಬೇರೆ ಏನೂ ಬೇಕಾಗಿಲ್ಲ ಅಂತ ನಾನು ಮಾತಾಡಿ ನಾನು ಹೇಳ್ತೀನಿ. ಎರಡನೇದಾಗಿ ನಮ್ಮ ಚಂದ್ರ ಅವರು ನನಗೆ ಶ್ರಮ ಪಟ್ಟು ಅವರೊಬ್ಬರು ನಿಂತ್ಕೊಳ್ಳಾಗಿ ನನಗೆ ಇವತ್ತು ಆಗಿರೋದು. ಬೇರೆ ಯಾರು ಆಗಿದ್ರು ಯಾರು ತಗೊಂಡಿದ್ರು ಆಯ್ತಿರ್ಲಿಲ್ಲ. ಅವರಿಂದ ನನಗೆ ಇವತ್ತು ಆಗಿದೆ, ಅದನ್ನೀಗ ನಾನು ಬಯಸ್ತೀನಿ. ಹಾಗೂ ರಘು, ಲೋಕೇಶು ಇವರು ಶ್ರಮ ಪಟ್ಟವ್ರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕೊನೆಯದಾಗಿ ನಮ್ಮ ಕಲ್ಮಳ್ಳಿ ಲೋಕೇಶ್ ಅವರು ಅವತ್ತು ನಾವು ಇದು ಮಾಡ್ತೇವೆ ಹೋದ್ರೆ ಮೈಸೂರಿಂದ ಹಿಂದಕ್ಕೆ ಬರ್ಬೇಕಾಗತ್ತು. ಅದರಿಂದ ನಮ್ಗೆ ಅವ್ರನ್ನೂ ನಾನು ಗೌರವಿಸಿ ಮಾತಾಡ್ಕೊಂಡು ನಾವು ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಇದ್ರಿ, ಉಪಾಧ್ಯಕ್ಷರು ಎಲ್ಲರೂ ನಾನು ಇದು ಮಾಡಿ ವಂದಿಸ್ತೇನೆ.
ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಂಜುಂಡಸ್ವಾಮಿ ಅವರ ಮುಖಾಂತರ ನಾವು ಈ ಪಂಚಾಯತ್ಲಿ ಏನೇನು ಕುಡಿಯುವ ನೀರಿನ ಅಭಿವೃದ್ಧಿ ಆಗಲಿ ಅಥವಾ ಒಳ ಚರಂಡಿ ಅಭಿವೃದ್ಧಿ ಆಗಲಿ ಅಥವಾ ಏನೇ ಅಂಗನವಾಡಿಗಳು, ಸ್ಕೂಲ್ಗಳು ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಕಾಳಜಿ ತೆಗೆದುಕೊಂಡು ಅವರು ಕೆಲಸ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ. ಮತ್ತು ಇನ್ನೂ ಹೆಚ್ಚಿನ ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕ್ಷೇತ್ರ ಇದು, ಅವರ ಮಾರ್ಗದರ್ಶನ ಬೇಕಾಗುತ್ತೆ. ಅವರ ನೇತೃತ್ವದಲ್ಲಿ ನಾವು ಎಲ್ಲ ಈ ಒಂದು ಪಂಚಾಯಿತಿಯನ್ನು ತೆಗೆದುಕೊಂಡು ಹೋಗ್ತೇವೆ. ಮತ್ತು ಅವರ ಪುತ್ರರಾದ ಯತೀಂದ್ರ ಸಿದ್ದರಾಮಯ್ಯನವರು ಸಹ ನಮಗೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪನವರು, ಅವರ ಸುಪುತ್ರರಾದ ಸುನಿಲ್ ಬೋಸ್ ಅವರು, MP ಅವರು ಏನೇನು ಅವರು ಕಾರ್ಯಕ್ರಮಗಳನ್ನ ನಮ್ಮ ಪಂಚಾಯತಿಗೆ ಕೊಡಬೇಕು ಅದನ್ನೆಲ್ಲ ನಾವು ಅಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಸದಸ್ಯರುಗಳು ಒಗ್ಗಟ್ಟಾಗಿ ಹೋಗಿ ತಂದು ಪಂಚಾಯಿತಿಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು ಅಂತ ನಾನು ಎಲ್ಲ ಸದಸ್ಯರುಗಳ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕನ್ನಡ.
ನಾನು ಆಯ್ಕೆಯಾಗಿದ್ದೀನಿ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲ ನನಗೆ ಬೆಂಬಲ ಕೊಟ್ಟು ಅವಿರೋಧವಾಗಿ ನನಗೆ ಆಯ್ಕೆ ಮಾಡಿದ್ದಾರೆ. 1.5 ತಿಂಗಳಿಂದ ನನಗೆ ಶ್ರಮಪಟ್ಟು ಅವರು ನನಗೆ ಬೆಂಬಲ ಕೊಟ್ಟು ನನ್ನ ಅಧ್ಯಕ್ಷನಾಗಿ ಗ್ರಾಮ ಪಂಚಾಯಿತಿಯ ಅನುದಾನ ನನಗೆ ಮುಂದೆ ಮುಂದೆ ಅನುಷ್ಠಾನವಾಗಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಾನು ಅವರ ನಿಷ್ಠೆಯಿಂದ ನಾನು ಕಾಂಗ್ರೆಸ್ಗೆ ದುಡಿದು ನಾನು ಮುಂದಕ್ಕೆ ನಾನು ನನಗೆ ಬೆಂಬಲ ಕೊಡೋ ಸಲುವಾಗಿ ಕೊಡ್ತೀರಾ ಅಂತ ನನ್ನ ನಂಬಿಕೆಯಿಂದ ನಾನು ನಮ್ಮ ಪಂಚಾಯತಿ ಸದಸ್ಯರುಗಳನ್ನೀಗ ಅಭಿನಂದಿಸಿ ಸ್ವಾಗತಿಸ್ತೇನೆ.
ಸಿದ್ದರಾಮಯ್ಯನವರು. ಕಾಂಗ್ರೆಸ್ ಬೆಂಬಲವಾಗಿರ್ತೀರಿ.
ಪಂಚಾಯತಿಗೆ ಏನೇನು ಅಭಿವೃದ್ಧಿ ಮಾಡ್ತೀರಿ ಈಗ?
ಪಂಚಾಯತಿಗೆ ನಾನು ಊರು ಗ್ರಾಮಗಳಿಗೆ ಸ್ವಚ್ಛತೆ, ಲೈಟು, ನೀರು, ಕುಡಿಯೋ ನೀರು, ಮನೆಗಳು ಇವೆಲ್ಲ ನಮ್ಮ ಮಧ್ಯೆ ಮುಖ್ಯಮಂತ್ರಿಗಳಿಂದ ತಂದು ನಮ್ಮ ಪಂಚಾಯತಿಗೆ ಅನುಷ್ಠಾನ, ಪಂಚಾಯತಿಗೆ ಬಂದ ಅನುಷ್ಠಾನದಿಂದ ನಾನು ಮುಂದೆ ಕಾರ್ಯ ನಿರ್ವಹಿಸಿ ನನ್ನ ಮೆಂಬರ್ಗಳನ್ನೀಗ ನಾನು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ಕೊಂಡು ಅವ್ರು ಹೇಳ್ದಂಗೆ ನಾನು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೀನಿ.
ಪ್ರತಿ ಗ್ರಾಮದಲ್ಲೂ ವಾರ್ಡ್ ಸಭೆ ಮಾಡಿಸಿ.
ಪ್ರತಿ ಗ್ರಾಮದಲ್ಲೂ ವಾಟ್ಸಪ್ ಮೀಟಿಂಗ್ ಮಾಡಿ ನಾನು ಅವ್ರ ಗ್ರಾಮದವ್ರ ತಿಳುವಳಿಕೆ ತಗೊಂಡು ನಾನು ಏನು ಮಾಡಬೇಕು ಅನ್ನೋದೀಗ ನಾನು ತಿಳ್ಕೊಂಡು ನಾನು ಮಾಡೇ ಮಾಡ್ತೀನಿ.
ನಿಮ್ಮ ಹೆಸರು ಸರ್?
ನಾನು ಕಾಮಳ್ಳಿ ನಂಜುಂಡಸ್ವಾಮಿ.
Thank you.
ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರ ಆಯ್ಕೆಯ ಈ ಶುಭ ಸಂದರ್ಭದಲ್ಲಿ ಅಧ್ಯಕ್ಷರ ಆಯ್ಕೆಗೆ ಸ್ವಾಭಿಮಾನಿಯ ಗ್ರಾಮ ಪಂಚಾಯತ್ ಸದಸ್ಯರು ಅಂದ್ರೆ ಪಂಚಾಯತಿ ಅಭಿವೃದ್ಧಿ ಹಿತದೃಷ್ಟಿಯಿಂದ, ಪಂಚಾಯತಿಯ ವ್ಯಾಪ್ತಿ ಬರ್ತಕ್ಕಂಥ ಗ್ರಾಮಗಳ ಅಭಿವೃದ್ಧಿ ಹಿತದೃಷ್ಟಿಯಿಂದ ಈ ಅಧ್ಯಕ್ಷರನ್ನ ಆಯ್ಕೆ ಮಾಡಲಿಕ್ಕೆ ಏನು ಗ್ರಾಮ ಪಂಚಾಯತ್ ಚುನಾಯಿತ ಎಲ್ಲ ಸದಸ್ಯರು ತಮ್ಮದೇ ಆದ ಸ್ವಾಭಿಮಾನವನ್ನ ಮೆರೆದಿದ್ದಾರೆ. ಅದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ. ಯಾಕೆಂದ್ರೆ ಚುನಾವಣೆ ಸಂದರ್ಭ ಬಂದಾಗ ಏನೇನು ಕೆಲವು ಘಟನೆಗಳು ನಡೆದು ಅಂತ ಸಂದರ್ಭಗಳಲ್ಲಿ ತಾವು ನಂಜುಂಡಸ್ವಾಮಿ ಅವರನ್ನ ಅಧ್ಯಕ್ಷರ ಆಯ್ಕೆ ಮಾಡಲೇಬೇಕು ಅಂತಕ್ಕಂಥ ಒಂದು ಛಲವನ್ನು ತೊಟ್ಟಿದ್ದೀರಲ್ಲ, ಇದಕ್ಕೆ ಬೆಲೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಅವ್ರ ಪರವಾಗಿ, ಕಾಮಳ್ಳಿಯ ಪರವಾಗಿ, ಪಂಚಾಯತಿ ಪರವಾಗಿ ನಾನು ವೈಯಕ್ತಿಕವಾಗಿ ಮತ್ತೊಮ್ಮೆ ನನಗೆ ಪ್ರೀತಿಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಏನು ಪಂಚಾಯತಿಯ ಸದಸ್ಯರುಗಳಿದ್ದೀರಿ, ಎಲ್ಲರೂ ಒಗ್ಗೂಡಿ ಇವತ್ತು ಈ ಕ್ಷೇತ್ರ ವರ್ಣ ಕ್ಷೇತ್ರ, ಮುಖ್ಯಮಂತ್ರಿ ಕ್ಷೇತ್ರ, ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಅವರ ಪುತ್ರ MLC ಅವರಿದ್ದಾರೆ, ಈ ಜಿಲ್ಲೆ ಉಸ್ತುವಾರಿಯಾದಂತಹ ಮಾದೇವಪ್ಪನವರಿದ್ದಾರೆ, ಅವರ ಪುತ್ರದಂತಹ MP ಅವರ ಸುನೀಲ್ ಬೋಸ್ ಅವರಿದ್ದಾರೆ. ಎಲ್ಲರ ಸಹಕಾರದಿಂದ ಈ 9 ಗ್ರಾಮಗಳ ಅಭಿವೃದ್ಧಿಗೆ ನಾವು ನೀವೆಲ್ಲರ ಕೈ ಜೋಡಿಸಿ ಏನೇನು ಬರುತ್ತೆ ಅನುದಾನಗಳನ್ನ ಅವಳನ್ನ ಅಧ್ಯಕ್ಷರು ನಾವು ನೀವೆಲ್ಲ ಅವರ ನೇತೃತ್ವಗಳಲ್ಲಿ ವಹಿಸಿಕೊಂಡು ಒಂದು ಭೇದ ಭಾವವನ್ನು ಮರೆಯಬೇಕು. ಕೆಲವು ವಿಚಾರಗಳಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳು ಆಗ್ಬೋದು, ಪಂಚಾಯತ್ ಅನುದಾನ ಕಡಿಮೆ, ಅದನ್ನ ನಾವು ನೀವೆಲ್ಲ ಒಂದು ಕುಟುಂಬ ರೀತಿಯಲ್ಲಿ ವರ್ತಿಸುವ ಮೂಲಕ ಅಭಿವೃದ್ಧಿಗೆ ಸಹಕಾರವನ್ನು ತಾವೆಲ್ಲ ಕೊಡ್ಬೇಕಂತ ಹೇಳಿ ಮತ್ತೊಮ್ಮೆ ತಮ್ಮನ್ನು ವಿವರಿಸ್ತಾ ನೂತನ ಅಧ್ಯಕ್ಷರಿಗೆ ನಾನು ವೈಯಕ್ತಿಕವಾಗಿ ಶುಭಾರಹಿತ ಎಲ್ಲ ಸದಸ್ಯರ ವಿಶ್ವಾಸ ಮತ್ತೆ ಜನಗಳ ವಿಶ್ವಾಸವನ್ನು ತಾವು ಗಳಿಸ್ಕೋಬೇಕು. ಹಿಂದಿನ ಅಧ್ಯಕ್ಷರ ಒಂದು ನಡವಳಿಕೆಯಿಂದ ಇವತ್ತು ನೀವು ಆಯ್ಕೆಯಾಗಿದ್ದೀರಿ. ಇದು ಎಚ್ಚರಿಕೆ ಮಾತು ಸಹ ಕೊಡ್ತಿದ್ದೇನೆ. ಯಾಕೆ ಮಾತಂತಂದ್ರೆ ಅಧ್ಯಕ್ಷರ ಒಂದು ತೆಗಳಿಕೆ ಹೊಗಳಿಕೆ ಎರಡು ಸಹ ಇರುತ್ತೆ. ಅಧ್ಯಕ್ಷರಿಗೆ ತಾವು ತಾಳ್ಮೆಯಿಂದ ಸ್ಫೂರ್ತಿಯಿಂದ ಒದಿಸಿ ಎಲ್ಲ ಸದಸ್ಯರ ಜನರ ವಿಶ್ವಾಸ ಗಳಿಸುವ ಮೂಲಕ ಏನು ನಿಮಗೆ ಇರತಕ್ಕಂಥ 11 ತಿಂಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಿಗೆ ನಿಮ್ಮ ಜೊತೆ ನಾವಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ತಮಗೆ ನಾನು ಶುಭ ಹಾರೈಸಿ, ಮತ್ತೊಮ್ಮೆ ಸದಸ್ಯರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.